ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅಮ್ಮನ ಮನೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದು ಪಿಕಪ್ ಮಾಡೋದು ಸ್ವಲ್ಪ ಟೈಮ್ ಆಗುತ್ತೆ ಅಂತಂದರು. ಅದಕ್ಕೆ ಇಲ್ಲಿ ಹಾಸನಲ್ಲಿರೋ ಅಮ್ಮನ ಮನೆಗೆ ಬಂದಿದ್ದೀನಿ. ಹೇಗಿದ್ರು ಇಲ್ಲಿ ಬಂದರೆ ಸ್ವಲ್ಪ ಮನೆಯೆಲ್ಲ ಗಲೀಜಂತೂ ಆಗೇ ಆಗಿರುತ್ತೆ, ಯಾಕಂದರೆ ಈ ಮನೇಲಿ ಇನ್ನೂ ಯಾರೂ ವಾಸ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಹಾಗೆ vlogನ ಸ್ಟಾರ್ಟ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ. ಇನ್ನೂ ನಮ್ಮ ಅಪ್ಪ ಅಮ್ಮ ಇವಾಗ ಮಂಡ್ಯದಿಂದ ಹೊರಟಿದ್ದಾರಂತೆ. ಅಂದರೆ ಅವ್ರು ಯಾವ ಸ್ವಲ್ಪ ಕೆಲಸದ ಮೇಲೆ ಬರ್ತಾ ಇರೋದು, ಅದಕ್ಕೋಸ್ಕರ ಇವಾಗ ಮಂಡ್ಯದಿಂದ ಹೊರಟಿದ್ದಾರಂತೆ. ಅವ್ರು ಇನ್ನೂ ಬರೋಕ್ಕೆ ಮಿನಿಮಮ್ ಒಂದು 2 ಅವರ್ಸ್ ಆದರೂ ಬೇಕೇ ಬೇಕು. ಅಷ್ಟಾಗಿ ಸ್ವಲ್ಪ ನನ್ನ ಕೈಲಾದಷ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ಅವ್ರು ಊರಿಗೆ ಬಂದು ಅಲ್ಲಿ ಪಿಕಪ್ ಮಾಡೋಕ್ಕಾಗಲ್ಲ ಅಂತಲ್ವಾ ಅಂತಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದರು. ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದಾರೆ. ಇವಾಗ ಅವ್ರು ಬರೋಷ್ಟರಲ್ಲಿ ಇಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಒಂದು ಸ್ವಲ್ಪ ದಿನ ನಮ್ಮ ಅಮ್ಮನ ಮನೇಲಿ ಇರ್ತೀನಲ್ಲ, ಅಲ್ಲಿ vlogsನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಂದು 5 ದಿನ ಇರ್ತೀನಲ್ಲ, ಒಂದು ವಾರ ಇರ್ತೀನೋ, 10 ಡೇಸ್ ಇರ್ತೀನೋ, ಇಲ್ಲ 3 ದಿನ ಇರ್ತೀನೋ ಅಂತ ಗೊತ್ತಿಲ್ಲ. ಬಟ್ ಅಲ್ಲಿರೋಷ್ಟು ದಿನನೂ ನಾನು ನನ್ನ vlogsನ ಕಂಟಿನ್ಯೂ ಮಾಡೇ ಮಾಡ್ತೀನಿ. ಅಲ್ಲಿ ವೀಡಿಯೋಸ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಗೆಲ್ರಿಗೂ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ನಾನು ಎಷ್ಟೇ ಕ್ಲೀನ್ ಮಾಡಿಬಿಟ್ಟು ಹೋದ್ರೂ ಈ ಥರ ಸಣ್ಣ ಸಣ್ಣ ಗಲೀಜು ಅಂದರೆ ಈಲಿದು ಇದ್ರದ್ದು ಎಲ್ಲ ಈ ಥರ ಪಿಕ್ಕೆಗಳೆಲ್ಲ ಹಾಕ್ಬಿಟ್ಟಿರ್ತವೆ. ಧೂಳಂತೂ ಎಲ್ಲ ಹೊಡೆಯೋಕ್ಕೆ ಹೋಗಲ್ಲ ನಾನು, ಯಾಕಂದರೆ ನನಗೆ ಡಸ್ಟ್ ಅಲರ್ಜಿ ಇದೆ, ಅದಕ್ಕೆ ಧೂಳೆಲ್ಲ ಹೊಡೆಯೋಕ್ಕೆ ಹೋಗಲ್ಲ. ಹಾಗೆ ಸಿಂಪಲಾಗಿ ಮೇಲ್ಮೇಲೇ ಎಲ್ಲ ಇದು ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲೆಲ್ಲ ಆಲ್ಮೋಸ್ಟು ಇದು ಶೀಟಿನ ಮನೆಯೇ, ಆದ್ರೂ ಅಷ್ಟೊಂದೆಲ್ಲ ಏನು ಡಸ್ಟ್ ಏನು ಕುತ್ಕೊಳ್ಳೋಲ್ಲ, ಯಾಕಂದರೆ ವರ್ಷಕ್ಕೊಂದ್ಸಲ ಎಲ್ಲ ಬಂದು ಕ್ಲೀನ್ ಮಾಡ್ಕೊಬಿಡ್ತೀವಲ್ಲ, ಹಾಗೆ ಮಳೆ ಎಲ್ಲ ಚೆನ್ನಾಗಿ ಆಗ್ತಿರುತ್ತೆ ಸ್ವಲ್ಪ, ಅದಕ್ಕೋಸ್ಕರ ಅಷ್ಟೊಂದೆಲ್ಲ ಏನು ಇದು ಮಾಡ್ಕೊಳಕ್ಕೆ ಹೋಗಲ್ಲ. ನನಗಿಲ್ಲಿ ಮನೇಲಿ ತುಂಬ ಇಷ್ಟ ಆಗಿರೋದು ಅಂದರೆ ಈ ಫ್ಲವರ್ ಒಂದೇ, ಈ ವಾಸ್ ಅದ್ರದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಸಖತ್ತು ದೊಡ್ಡ ಇದೆ ಈ ಫ್ಲವರ್ ಮಾತ್ರ. ನನಗಂತೂ ಸಖತ್ತು ಇಷ್ಟ ಇದು, ಬಂದಾಗೆಲ್ಲ ನೋಡ್ತಾ ಇರ್ತೀನಿ ಇದನ್ನು ಮಾತ್ರ ನಾನು.
ಇನ್ನು 1 ಅವರಲ್ಲಿ ಅವರು ಕೂಡ ರೀಚ್ ಆಗ್ತೀನಿ ಅಂತ ಹೇಳಿದರು. ಅದಕ್ಕೆ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಕೂಡ ಬರೋದು ಲೇಟ್ ಆಗುತ್ತೆ ಅಂತಂದರು. ಹಾಗೆ ಅಣ್ಣ ಕೂಡ ಅಲ್ಲಿಗೆ ಹೊರಟಿದ್ದ. ಅದಕ್ಕೆ ಅಣ್ಣ ನಾನು ಇಬ್ಬರು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೊಳ್ತಿದ್ದೀನಿ. ನಿಮಗೆ ಕೆಲವೊಂದು ಸಲ ಕನ್ಫ್ಯೂಸ್ ಆಗ್ಬೋದು, ನಾನು ಹಾಸನ್ ಅಂತೀನಿ, ಅಮ್ಮನ ಮನೆ ಒಂದೊಂದ್ಸಲ ಮಂಡ್ಯ ಅಂತೀನಿ, ಏನಿದು ಅಂತ ಅಂದ್ಬಿಟ್ಟು. ನಾವು ಮೂಲತಃ ಹಾಸನದವರೇನೆ, ಆದರೆ ನಮ್ಮ ತಂದೆಯವರು ತುಂಬ ಚಿಕ್ಕವರಿದ್ದಾಗ ಬೇಕ್ರಿ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಮಂಡ್ಯ ಹೊರಟೋದ್ರು. ಆಮೇಲೆ ಮದುವೆ ಆದಮೇಲೂ ಕೂಡ ಅವ್ರು ಅಲ್ಲೇ ಸೆಟಲ್ ಆದರು. ಹಾಗೆ ನಾವು ಕೂಡ ಎಲ್ಲ ಅಲ್ಲೇ ಇದ್ವಲ್ಲ, ನಾವು ಬೆಳೆದಿದ್ದೆಲ್ಲ ಮಂಡ್ಯನೇ, ಓದಿದ್ದು ಬೆಳೆದಿದ್ದು ಎಲ್ಲ ಮಂಡ್ಯನೇ. ಬಟ್ ಹಾಸನ ಅನ್ನೋದು ಸ್ವಂತ ಊರಲ್ವ, ಅದಕ್ಕೆ ಇಲ್ಲಿ ಬಂದಾಗ ಹೋದಾಗ ಎಲ್ಲ ಒಂದು ಮನೆ ಇರಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಈ ಥರ ದೀಪಾವಳಿಲಿ ಹಾಸನ ಸೈಡು ಪಕ್ಷ ಹಬ್ಬ ಮಾಡ್ತೀವಿ. ಅದೆಲ್ಲ ಒಂದು ಫಂಕ್ಷನ್ ಮಾಡಲಿಕ್ಕಾಗಲಿ ಒಂದು ಜಾತ್ರೆ ಮಾಡಲಿಕ್ಕಾಗಲಿ ನಮ್ಮದು ಅಂತ ಸ್ವಂತ ಮನೆ ಇರಬೇಕಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಜಾಗ ಇತ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮನೆ ಕಟ್ಕೊಂಡಿದ್ದೀವಿ ಅಷ್ಟೇನೆ. ಇಲ್ಲಿ ಯಾವಾಗಲೂ ಯಾರೂ ಇರೋದಿಲ್ಲ, ಯಾವಾಗ್ಲಾರು ಅವಾಗವಾಗ ಒಂದೊಂದ್ಸಲ ನಾವು ಬಂದು ಹೋಗ್ತಿರ್ತೀವಿ. ಈಗ ನಾನು ಅಲ್ಲಿ ಹತ್ರ ಇದ್ದೀನಲ್ವ, ಒಂದು ಮಂತ್ಲಿ ಒಂದ್ಸಲನೋ ಇಲ್ಲಾಂದರೆ 50 ಡೇಸ್ ಒಂದ್ಸಲನೋ ಬಂದು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗು ಅಂತ ನಮ್ಮಪ್ಪ ಹೇಳ್ತಾ ಇರ್ತಾರೆ. ನಾನು ನೋಡೋಣ ನೋಡೋಣ ಅಂತೀನಿ. ಯಾವಾಗ್ಲಾರ ಫ್ರೀ ಆದಾಗ ಮಾತ್ರ ಒಂದೊಂದ್ಸಲ ಬರ್ತೀನಿ ಅಷ್ಟೇ. ಜಾಸ್ತಿ ನನಗೂ ಬರೋಕ್ಕಾಗಲ್ಲ, ಯಾಕಂದರೆ ಇಲ್ಲಿಂದ ಅಲ್ಲಿ ನಮ್ಮೂರಿಗೂ ಕೂಡ 13ರಿಂದ 14 ಕಿಲೋಮೀಟರ್ ಆಗುತ್ತೆ. ನನ್ನ ಹಸ್ಬೆಂಡ್ ಯಾವಾಗಲೂ ಸಿಟಿಗೆ ಕೆಲ್ಸಕ್ಕೆ ಬರೋದು, ಆದರೆ ನನಗೆ ಒಂದೊಂದ್ಸಲ ಫ್ರೀ ಇರಲ್ಲ, ಯಾಕಂದ್ರೆ ಅವ್ರು ಮಾರ್ನಿಂಗ್ ಮಾರ್ನಿಂಗೇ ಬಂದುಬಿಡ್ತಾರೆ, ಅಲ್ಲೆಲ್ಲ ಕೆಲಸ ಬಿಟ್ಬಿಟ್ಟು ಬರೋಕ್ಕಾಗಲ್ಲಲ್ವ. ಯಾವಾಗಲಾದ್ರು ಬಂದಾಗ ಈ ಥರ ಒಂದೊಂದ್ಸಲ ನಾನೇ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗಿರ್ತೀನಿ. ಹಾಗೆ ನಮ್ಮ ಅಕ್ಕ ಕೂಡ ನನ್ನ ಜೊತೆ ಮಾತಾಡೋಕ್ಕೆ ಅಂತ ಬಂದಿದ್ಲು. ಅಂದರೆ ನಾನು ಇಲ್ಲಿಗೆ ಹೋಗೋದು ಸ್ವಲ್ಪ ಕಮ್ಮಿ ಅಲ್ವಾ, ಹಿಂಗೆಲ್ಲ ಹೋದಾಗ ಇಲ್ಲಿ ನಮ್ಮ ದೊಡ್ಡಮ್ಮವ್ರ ಮನೆ ಎಲ್ಲರ ಮನೆಯೂ ಇಲ್ಲೇ ನಮಗೆ ಹತ್ರ. ಆಲ್ಮೋಸ್ಟ್ ಇಲ್ಲಿ ಸುಮ್ಮನೆ ಬಂದು ಕಸ ಗುಡಿಸ್ತೀನಿ ಅಷ್ಟೇ. ಇನ್ನು ತಿಂಡಿ ಏನಾರು ಬೇಕು ಇಲ್ಲಾಂದರೆ ಏನಾರು ಬೇಕು ಅಂತಂದರೆ ನಮ್ಮ ಅಣ್ಣವ್ರ ಮನೆಗೆ ಹೊಂಟೋಗ್ಬಿಡ್ತೀನಿ. ಇಲ್ಲೇ ನಮ್ಮ ಅಣ್ಣವ್ರ ಮನೆಯೂ ಪಕ್ಕನೇ ಇರೋದು. ಹಾಗೆ ನಮ್ಮ ಅಕ್ಕ ಕೂಡ ಬಂದಿದ್ದಲ್ಲ, ಅವಳ ಜೊತೆ ಮಾತಾಡಿಕೊಂಡು ಮನೆಯೆಲ್ಲನೂ ಆದಷ್ಟು ನನಗೆ ಎಷ್ಟು ಸಿಂಪಲ್ ಅನಿಸುತ್ತೆ ಅಷ್ಟು ಮಾತ್ರ ಕ್ಲೀನ್ ಮಾಡಿಕೊಂಡೆ. ನಾನು ಬಂದಾಗೆಲ್ಲ ಸಾಮಾನ್ಯವಾಗಿ ಈ ಥರ ಕಸ ಗುಡಿಸ್ತೀನಿ ಅಷ್ಟೇ, ಈ ಧೂಳೆಲ್ಲ ಹೊಡಿಯೋಕೆ ಹೋಗಲ್ಲ, ನನಗೆ ಆಗೋದು ಇಲ್ಲ ನಿಜವಾಗ್ಲೂ. ಮನೆಯೆಲ್ಲನೂ ಒರೆಸೋಣ ಅಂತ ಅನ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ. ಅದಕ್ಕೆ ಸರಿ ಬರೀ ಕಸನೇ ನೀಟಾಗಿ ಗುಡಿಸ್ಬಿಟ್ರೆ ಸಾಕಲ್ವಾ ಅಂತಂದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಳ್ತಿದ್ದೀನಿ. ಈ ವೈಟನ್ನೆಲ್ಲ ಹಾಕ್ಸ್ಬಿಟ್ಟು ಹೆಂಗೆ ಅಂತಂದರೆ ಒಂದು ಸ್ವಲ್ಪ ಗಲೀಜಾದ್ರೂ ಕೂಡ ಎದ್ದು ಕಾಣಿಸುತ್ತೆ. ಬಟ್ ಈ ವೈಟದು ಗ್ರಾನೈಟೆಲ್ಲ ಹಾಕ್ಸಿದ್ರೆ ಏನು ಅಂತಂದರೆ ಬೆಳಕು ತುಂಬಾ ಚೆನ್ನಾಗಿರುತ್ತೆ ಮನೆಗೆ, ಯಾಕಂದರೆ ಅದು ರಿಫ್ಲೆಕ್ಟ್ ಆಗುತ್ತಲ್ವ. ಈಗ ಈ ಬ್ಲ್ಯಾಕ್ ಕಲರ್ ಆಗಲಿ ಬೇರೆ ಕಲರ್ ಏನೋ ಕಲ್ಗಳನ್ನ ಹಾಕ್ಸ್ಬಿಟ್ರೆ ಒಂದು ಸ್ವಲ್ಪ ಡಿಮ್ ಆಗುತ್ತೆ ಮನೆ. ಬಟ್ ಈ ಥರ ವೈಟ್ ಕಲರ್ ಗ್ರಾನೈಟ್ಸ್ ಹಾಕಿದ್ರೆ ಮೇಂಟೆನೆನ್ಸ್ ಕಷ್ಟ ಇರ್ಬೋದು, ಬಟ್ ಒಂದ್ಸಲ ನೀಟಾಗಿ ಕಸ ಗುಡಿಸಿ ನೀಟಾಗಿ ಮನೆ ಒರೆಸ್ಬಿಟ್ರೆ ಅದರಷ್ಟು ಚೆನ್ನಾಗಿ ಯಾವುದೂ ಕಾಣಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಮ್ಮನ ಆಸೆ ಇದ್ದಿದ್ದೇ ಅದು ವೈಟ್ ಗ್ರಾನೈಟ್ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಗುರುಪ್ರವೇಶ ಮಾಡಾಗಿ ಮಾರನೇ ದಿನ ತುಂಬ ಜನ ಎಲ್ಲ ಓಡಾಡಿದ್ವಿ, ಮತ್ತು ಎಲ್ಲ ಅಜ್ಜಗಳಾಗ್ಬಿಟ್ಟಿತ್ತಲ್ಲ. ಸುಮಾರು ಅಂದ್ರೆ ಒಂದು 3 ಅವರ್ ಹಿಡಿತು ಈ ಮನೆ ಕ್ಲೀನ್ ಮಾಡೋಷ್ಟರಲ್ಲಿ. ಮತ್ತೆ ನಮಗೆ ಮಾತ್ರ ಆಲ್ಮೋಸ್ಟ್ ನಾವು ಡೀಪ್ ಕ್ಲೀನ್ ಅಂತಂದರೆ ದೀಪಾವಳಿಗೆ ಮಾಡ್ಕೊಳ್ತೀವಿ. ಅವಾಗ ಅಮ್ಮನೂ ಬರ್ತಾರೆ, ನಾನು ಫ್ರೀ ಇದ್ದರೆ ನಾನು ಬರ್ತೀನಿ ಆಲ್ಮೋಸ್ಟು. ಅವಾಗ ಈ ಥರ ಫುಲ್ಲು ಮನೆಯೆಲ್ಲನೂ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಬಿಡ್ತೀವಿ. ಈ ನಾರ್ಮಲ್ ಡೇಸಲ್ಲಿ ಅವರೇ ಬಂದರು ಸರಿ, ನಾನೇ ಬಂದರು ಸರಿ, ಈ ಥರ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗ್ತೀನಿ ಅಷ್ಟೇ. ಮನೆಯೆಲ್ಲ ಯಾವಾಗಲಾರು ಒಂದೊಂದು ಸಲ ಒರೆಸ್ತೀನಿ, ಇಲ್ಲ ಅಂದರೆ ಒರ್ಸೋಕ್ಕೆ ಹೋಗಲ್ಲ. ಅಂದರೆ ಜಾಸ್ತಿ ಎಲ್ಲ ಯಾರು ಏನು ಓಡಾಡಿರ ಅಲ್ವಾ, ಅಷ್ಟೊಂದೇನೋ ಗಲೀಜಾಗಿರಲ್ಲ, ಎಲ್ಲ ಕಸ ಗುಡಿಸ್ಬಿಟ್ರೆ ಸಾಕು, ನೀಟಾಗಿ ಕಾಣಿಸುತ್ತೆ. ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ಬಂದ, ಸರಿ ಅಂತ ಅಂದ್ಬಿಟ್ಟು ಹೊರಟ್ವಿ ಇಬ್ರು. ಹಾಸನಂತೂ ಇತ್ತೀಚೆಗೆ ತುಂಬಾ ಬ್ಯುಸಿ ಆಗ್ಬಿಟ್ಟಿದೆ, ತುಂಬಾ ಟ್ರಾಫಿಕ್ ಆಗ್ತಿರುತ್ತೆ. ಅಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮ ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಸಿಟಿಲಿ ಬಂದು ಮೀಟ್ ಆಗಿದ್ರು.
ಚಾಟ್ ತಗೊಬಂದ.
ನಮ್ಮ ಅಭಿಯಣ್ಣನೂ ಗ್ರೀನು, ನಮ್ಮ ಅಪ್ಪನೂ ಸ್ವಲ್ಪ ಲೈಟ್ ಗ್ರೀನು, ಇಲ್ಲಿ ನಮ್ಮಮ್ಮ ಕೂತವ್ರೆ, ನಮ್ಮಮ್ಮನೂ ಗ್ರೀನು, ನಾನೊಂದು ಸ್ವಲ್ಪ ಡಾರ್ಕ್ ಗ್ರೀನು, ಎಲ್ಲ ಕೋಇನ್ಸಿಡೆನ್ಸು. ಅವು ಹುಷಾರು ಕಣಣ್ಣ, ಲಗೇಜ್ ಏನಾರು ಆಗೋಗ್ಲಿ.
ಅಯ್ಯೋ, ಇವ್ ಮುರ್ದಾಕ್ಬೇಕಂತ ಸುತ್ತೈತೆ ಸುತ್ತೈತೆ.
ನಂದು ಲಗೇಜ್ ಬಟ್ಟೆ ಎಲ್ಲ ಇತ್ತಲ್ಲ, ಅದೆಲ್ಲ ನನ್ನ ಹಸ್ಬೆಂಡ್ ಕಾರಲ್ಲಿತ್ತು. ಅವ್ರು ಬಂದುಬಿಟ್ಟು ನನ್ನ ತಮ್ಮನ ಕಾರ್ಗೆಲ್ಲ ಇಟ್ಕೊಟ್ರು. ಆಮೇಲೆ ನಮ್ಮಮ್ಮ ಸ್ವಲ್ಪ ನೈಟೀಸ್ ಎಲ್ಲ ತೊಗೋಬೇಕು ಅಂತ ಅಂದ್ಕೊಂಡ್ರು. ಸರಿ ಆಯಿತು ಅಂತಂದ್ಬಿಟ್ಟು ಇಲ್ಲಿ ಹಾಸನ ಹತ್ರ ಇದು ಇರೋದು ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಹೋಗಿ ಅಲ್ಲೇ ನೈಟೀಸ್ ಆಗಲಿ ನೈಟ್ ಡ್ರೆಸ್ ಆಗಲಿ ಎಲ್ಲ ಅಲ್ಲೇ ತೊಗೊಳ್ಳೋದು. ಹಾಗೆ ಇಲ್ಲಿ ಫೇಮಸ್ ಆಗಿರುವಂತಹ ಹೋಟೆಲ್ ಇದೆ ನೋಡಿ, ಅದು ನನಗೆ ಹೆಸರು ಬರ್ತಾ ಇಲ್ಲ, but city bus stand opposite ಇದೆ. ಅಲ್ಲಿ ರಸ್ಮಲೈ ಎಲ್ಲನೂ ತಿನ್ಕೊಂಡ್ವಿ. ಅಮ್ಮಂಗೆ ನೋಡಿ ಇಲ್ಲೆಲ್ಲ ಬಿಳಿ ಕೂದಲು ಬಂದ್ಬಿಟ್ಟೈತೆ, ಅಮ್ಮ ವಯಸ್ಸಾಯ್ತು. ಹಾಗೆ ಅವತ್ತಿನ ದಿನನೇ ನಮ್ಮ ಆಂಟಿ ಪಾಪುದು ಬರ್ಡೇ ಇತ್ತು. ಅವ್ನ ಬರ್ಡೇನ ಎಷ್ಟೊಂದು ದಿನ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ವಿ, ಬಟ್ ನಿಜವಾಗ್ಲೂ ಮಾಡೋಕ್ಕಾಗಿರಲಿಲ್ಲ. ಹೇಗಿದ್ರು ಅವತ್ತಿನ ದಿನ ಹಾಸನ್ ಬಂದಿದ್ವಲ್ಲ, ಎಷ್ಟೇ ದೂರ ಆದ್ರೂ ಪರವಾಗಿಲ್ಲ ಹೋಗ್ಬಿಟ್ಟು ಅವ್ನಿಗೆ ಕೇಕ್ ಕಟ್ ಮಾಡಿಸೇ ಬರಬೇಕು ಅಂತ ಅಂದ್ಬಿಟ್ಟು ಎಲ್ಲ ಡಿಸೈಡ್ ಮಾಡ್ಕೊಂಡ್ವಿ. ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ತಣ್ಣೀರಳ ಅಂತಿದೆ ಹಾಸನ ಹತ್ರ. ಹಾಸನವರಾದರೆ ಲೋಕಾಲಿಟಿ ಅವ್ರಿಗೆ ಗೊತ್ತಿರುತ್ತೆ ಅದೆಲ್ಲ, ಬೇಕ್ರಿ ನೇಮ್ ಆಗಿರ್ಬೋದು, ಊರ್ ನೇಮ್ ಆಗಿರ್ಬೋದು. ಅಲ್ಲಿ ಹೋಗಿ ಕೇಕ್ನ ತಗೊಂಡು ಹೊರಟ್ವಿ. ಅವನಿಗೆ ನನಗೆ ಪೇಸ್ಟ್ರಿ ಕೇಕೇ ಬೇಕು ಅಂತ ಹೇಳಿದ. ಸರಿ ಆಯಿತು ಅಂತ ಅಂದ್ಬಿಟ್ಟು ಒಂದು ಟೋಪಿ ಮತ್ತು ಪೇಸ್ಟ್ರಿ ಕೇಕ್ ತಗೊಂಡು ಹೊರಟ್ವಿ. ಅವ್ನ ಖುಷಿ ಅಂತೂ ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಕುಂದಾಡ್ತಿದ್ದ. ನಾವು ಹೋದಾಗ ರೆಡಿ ಕೂಡ ಆಗಿರಲಿಲ್ಲ ಅಲ್ಲಿ. ಅವನಿಗೆ ನಾವು ಬರ್ತೀವಿ ಅನ್ನೋದೇ ಒಂಥರ ಖುಷಿ ಆಗ್ತಾಯಿತ್ತು. ಅವನಿಗೆ ಒಂದು ವರ್ಷ ಇದ್ದಾಗಲಿಂದ ನಾನು ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತಿದ್ವಿ, ಬಟ್ ಮಾಡೋಕ್ಕೆ ಆಗಿರಲಿಲ್ಲ. ಇಲ್ಲಿ ನಮ್ಮ ಆಂಟಿ, ನಮ್ಮ ತಾತ, ಅಜ್ಜಿ ಎಲ್ಲ ಇದ್ದರು, ಅವರೆಲ್ಲರೂ ಮಾತಾಡಿಸ್ತಾ ಇದ್ರು. ಅವನಿಗಂತೂ ಏನೋ ಒಂಥರ ಖುಷಿ ನಾವು ಬಂದಿರೋದೇನೆ. ಬಟ್ ಕೇಕ್ ಮೇಲೆ ನೇಮ್ ಚೆನ್ನಾಗಿ ಬರ್ದಿರ್ಲಿಲ್ಲ ಅಂತ ನನ್ನ ತಮ್ಮ ಜಗಳ ಮಾಡ್ತಾಯಿದ್ದೆ. ಯಾಕಂದರೆ ಅಲ್ಲಿ ಕೇಕ್ ಮೇಲೆ ನೇಮ್ ಬರೆಯೋರು ಇರಲಿಲ್ವಂತೆ, ನಾನೇ ಬರ್ಕಲ್ತಿದ್ನಲ್ಲ ಅಂತಂದ್ಬಿಟ್ಟು ಇದು ಮಾಡ್ತಿದ್ದ. ಏನಾಗಲ್ಲ ಬಿಡು, ತಿನ್ನೋದೇ ತಾನೇ ಏನೇ ಆದರೂ ಅಂತಂದ್ಬಿಟ್ಟು ಎಲ್ಲ ಸಮಾಧಾನ ಹೇಳಿದ್ವಿ ಅವನಿಗೆ. ಆಮೇಲೆ ಸರಿ ಆಯ್ತು ಅಂದ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಅವನಿಗೆ ಕೇಕ್ ಕಟ್ ಮಾಡಿಸ್ತಿದ್ವಿ. ಅವನಿಗೆ ಈ ಥರ ಕೇಕ್ ಕಟ್ ಮಾಡಿಸೋದಿರ್ಬೋದು, ಈ ಥರ ಏನಾರು ಸೆಲೆಬ್ರೇಷನ್ ಮಾಡಿಸೋದಿರ್ಬೋದು, ಯಾವುದೇ ಮಕ್ಕಳಿಗಾದ್ರೂ ತುಂಬಾ ಇಷ್ಟ ಇರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬ ಬಡಸ್ತನ ಇತ್ತಲ್ಲ, ಅವಾಗ ಬೇರೆಯವ್ರು ಯಾರು ಕೇಕ್ ಕಟ್ ಮಾಡೋದು ಆ ಥರ ಎಲ್ಲ ನೋಡಿದ್ರೆ ಒಂಥರ ಬೇಜಾರಾಗ್ತಿತ್ತು. ಬಟ್ ನಮ್ಮನೇಲೂ ಒಂದಿನ ನಮ್ಮ ಬರ್ಡೇಸ್ ಎಲ್ಲ ಸೆಲೆಬ್ರೇಟ್ ಮಾಡಿದಾಗ ತುಂಬಾ ಖುಷಿ ಆಗೋದು. ಅವಾಗ ಆ ಫೋಟೋಸ್ ಎಲ್ಲ ಈಗಲೂ ಇಟ್ಕೊಂಡು ನೋಡ್ತಿರ್ತೀವಿ ನಾನು ನನ್ನ ತಮ್ಮ, ನಾವು ಅವಾಗ ಚಿಕ್ಕ ವಯಸ್ಸಲ್ಲಿ ಕೇಕ್ ಕಟ್ ಮಾಡಿದ್ವಿ ಅಲ್ವಾ ಅಂದ್ಬಿಟ್ಟು. ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರ ಒಂದು ಆಸೆ ಇರುತ್ತೆ, ಅವಾಗ ಯಾರೇ ಆದರೂ ಅಷ್ಟೇ ಈಡೇರಿಸ್ಬಿಡ್ಬೇಕು. ಯಾಕಂದರೆ ದೊಡ್ಡವ್ರು ಆಯ್ತಾ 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 ನಮ್ಮ ಬರ್ಡೇ ಮೇಲೆ ನಮಗೆ ಕ್ರೇಜ್ ಇರಲ್ಲ, ಅಯ್ಯೋ ಬರ್ಡೇನಾ ಸರಿ ಆಯಿತು ಅನ್ನೋ ಲೆಕ್ಕಾಚಾರಕ್ಕೆ ಆಗ್ಬಿಟ್ಟಿರುತ್ತೆ ಅದು. ಬಟ್ ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ಬರ್ಡೇ ಆದರೆ ಒಂದು ಹೊಸ ಬಟ್ಟೆ ಇರ್ಬೋದು, ಫ್ರೆಂಡ್ಸ್ಗೆಲ್ಲ ಸ್ವೀಟ್ಸ್ ಕೊಡೋದಿರ್ಬೋದು, ಚಾಕ್ಲೇಟ್ಸ್ ಕೊಡೋದಿರ್ಬೋದು, ಏನೋ ಒಂಥರ ಖುಷಿ ಆಗ್ತಿರುತ್ತೆ. ಬಟ್ ದೊಡ್ಡವರಾದ್ಮೇಲೆ ನಮ್ಮ ಬರ್ಡೇನ ನಾವು ಯಾರಿಗೂ ಹೇಳ್ಕೊಳ್ಳೇಬಾರ್ದು ಅನ್ನೋ ಒಂದು ಸ್ಟೇಜಿಗೆ ಹೊಂಟೋಗ್ಬಿಟ್ಟಿರ್ತೀವಿ ನಾವು. ಅದಕ್ಕೆ ಆದಷ್ಟು ಚಿಕ್ಕ ಮಕ್ಕಳಿದ್ದಾಗಲೇ ನಿಮ್ಮ ಮನೇಲಿ ಯಾರೇ ಇದ್ರೂ ಸರಿನೇ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆ ನನ್ನ ಮದುವೆ ಆಲ್ಬಮ್ ಕೂಡ ಬಂದಿತ್ತು, ಅದನ್ನು ಮಂಡ್ಯದಿಂದ ತಂದಿದ್ರು. ಯಾಕಂದರೆ ನಮ್ಮ ಅಜ್ಜಿ ನಮ್ಮ ಆಂಟಿ ಅಲ್ಲೆಲ್ಲ ಬರೋದು ಕಮ್ಮಿ ಅಲ್ವಾ, ಅದಕ್ಕೋಸ್ಕರ ಇಲ್ಲಿಗೆ ತಗೊಬಂದಿದ್ರು. ನಮ್ಮ ಅಜ್ಜಿ ನಮ್ಮ ಆಂಟಿ ಎಲ್ಲ ಕುತ್ಕೊಂಡು ಆಲ್ಬಮ್ ನೋಡ್ತಾ ಇದ್ರು. ನಾನು ಕೂಡ ನೋಡಿರಲಿಲ್ಲ, ಆವಾಗಲೇ ನಾನು ನೋಡಿದ್ದು. ಆಲ್ಬಮ್ ತಂದಿದ್ದ ವಿಷಯನೇ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಕಾರಲ್ಲಿ ನೋಡಿದಾಗ ಆಲ್ಬಮ್ ಇತ್ತು ಅಲ್ಲೇನೆ. ನಮ್ಮ ಆಂಟಿಯವ್ರಿಗೆಲ್ಲ ಏನೋ ಒಂಥರ ಖುಷಿ ಮದುವೆ ಆಲ್ಬಮ್ ಎಲ್ಲ ನೋಡೋಕ್ಕೆ.
ನನಗೂ ಒಂಥರ ಖುಷಿ ಆಗ್ತೈತೆ, ಯಾಕಂದರೆ ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿತ್ತು, ಚೆನ್ನಾಗೆಲ್ಲ ತೆಗೆಸ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು. ನಮ್ಮ ಪಾಪು ಹಣ್ಣು ತಿಂತ ಹಣ್ಣು ತಿಂತ ಎಲ್ಲರ ಕೈಲೂ ಬೈಸ್ಕೊಂಡು ಬೈಸ್ಕೊಂಡು ಫೋಟೋಸ್ ನೋಡ್ತಾ ಇದ್ದ. ಹಾಗೆ ಎಲ್ಲರೂ ಕುತ್ಕೊಂಡು ಒಂದು ರೌಂಡ್ ಫೋಟೋಸ್ ನೋಡಿದ್ವಿ. ಎಲ್ಲದೂ ಚೆನ್ನಾಗಿ ಬಂದಿದೆ. ಏನೋ ಒಂಥರ ಮೆಮೊರೀಸ್ ಎಲ್ಲ ರೀಕ್ಯಾಪ್ ಆಗ್ತಿರೋ ಥರ ಫೀಲ್ ಆಗ್ತಿತ್ತು. ಯಾಕಂದರೆ 1 ಇಯರ್ ಬ್ಯಾಕ್ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದ್ವಿ ಅಲ್ವಾ, ಆಗಲೇ ಒಂದು ವರ್ಷ ಆಗೋಯ್ತು, ಒಂದು ವರ್ಷ ತುಂಬಿದೆ ಗೊತ್ತಾಗಲಿಲ್ಲ ಅಂತಂದ್ಬಿಟ್ಟು. ಹಾಗೆ ನಾವು ಊರಿಗೆ ಹೊರಡೋಕ್ಕೆ ಟೈಮ್ ಆಯಿತು. ಯಾಕಂತಂದರೆ ಅಲ್ಲಿ ಹೊಸ ಬೇಕ್ರಿ ಓಪನ್ ಮಾಡಿದ್ದೀವಿ ಅಲ್ವಾ, ಒಂದು 7:30 ಅಷ್ಟರಲ್ಲಿ ಒಂದು 4-5 ಕೇಕು ಆರ್ಡರ್ ಬಂದುಬಿಟ್ಟಿದ್ದು. ಎಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾರೆ. ಅದಕ್ಕೆ ನಾವು ಇವಾಗ ಹೊರಟ್ರು ರೀಚ್ ಆಗೋದು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ. ಹಾಗೆ ನಮ್ಮ ಆಂಟಿಯವರಲ್ಲಿ ಮೆಣ್ಸಿನ್ಕಾಯಿ ಗಿಡ ಹಾಕಿದ್ರಲ್ವ, ಆಮೇಲೆ ಬೇಕ್ರಿಗೆ ಪಪ್ಸಿಗೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಮೆಣ್ಸಿನ್ಕಾಯಿ ಎಲ್ಲನೂ ತೊಗೊಂಡು ಹೊರಟ್ವಿ. ನಮ್ಮ ಪಾಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಫುಲ್ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸರಿ ಆಯಿತು ಅಂತಂದ್ಬಿಟ್ಟು ಅವನು ಕೂರಿಸ್ಕೊಂಡ್ವಿ, ಹೇಗಿದ್ರು ಒಂದು 3 ಡೇಸ್ ಇರ್ತಾನೆ ಅಂತ ಅಂದ್ಬಿಟ್ಟು. ಯಾಕೆ ಬರ್ತಾ ಇದೀಯ ನಮ್ಮೂರಿಗೆ?
ಬರ್ತಾ ಇದ್ದೀನಿ.
ಯಾಕೆ?
Happy birthday.
ಹಾಂ,
Happy birthday to you.
To me. ನಿಂದಲ್ವಾ birthday?
ಹ್ಞೂ.
ಹೋಗ್ಬತ್ತೀರಾ?
ಅಮ್ಮ ಬಾಯ್.
ಹಾಂ, ಬಾಯ್ ಬಾಯ್. ಎಲ್ರಿಗೂ ಬಾಯ್ ಬಾಯ್ ಹೇಳಿ ನಮ್ಮ ಪಾಪುನ ಕರ್ಕೊಂಡು ನಾವು ಕೂಡ ಹೊರಟ್ವಿ. ಅಲ್ಲೇ on the way last time ಬರಬೇಕಾದ್ರೆ ನನ್ನ ತಮ್ಮವರೆಲ್ಲ ಇಲ್ಲಿಗೆ ಬಂದಿದ್ರಂತೆ. ಅಂದರೆ ಇಲ್ಲಿ ಮಾವಿನ ಹಣ್ಣು ಚೆನ್ನಾಗಿರುತ್ತೆ, ಇಲ್ಲಿ ತಗೋಬೇಕು ಅಂತಂದ್ಬಿಟ್ಟು. ಹಾಗೆ ಅದೇ ರೂಟಲ್ಲಿ ಬಂದ್ವಲ್ಲ, ಏನಾದರೂ ಮಾಡಿ ತಗೊಳ್ಳೇಬೇಕು ಅಂತಂದ್ಬಿಟ್ಟು ಅಲ್ಲಿ ಗಾಡಿ ನಿಲ್ಲಿಸ್ತಾ. ಯಾಕಂದರೆ ನಮ್ಮ ಅಪ್ಪಾಜಿ ತುಂಬ ಕಮ್ಮಿ ಮಾವಿನ ಹಣ್ಣೆಲ್ಲ ತಿನ್ನೋದು, ಅವ್ರು ಹೊರ್ಗಡೆಯಿಂದೆಲ್ಲ ತಗೊಳ್ತೀವಿ ಅಂತ ನಿಜವಾಗ್ಲೂ ತಿನ್ನಲ್ಲ. ಈ ಥರ ಮನೆ ಹತ್ರನೇ ಬೆಳೆದಿರೋದು, ಇಲ್ಲಿ ಯಾರು ಮಾರ್ತಿದ್ದಾರೆ ಅಂತಂದರೆ ಅಲ್ಲೇ ಒಂದು 3 kg 5 kg ಈ ರೀತಿ ಮಾವಿನ ಹಣ್ಣು ತಗೊಬಿಡ್ತಾರೆ ಅವರು. ಅವರಿಗೆ ಈ ಥರ ಡೈರೆಕ್ಟಾಗಿ ಮರದಿಂದ ಕಿತ್ತಿ ಮಾರಿದ್ರೆ ಮಾತ್ರ ಅವ್ರಿಗೆ ಇಷ್ಟ ಆಗೋದು. ಈ ಪೌಡರೆಲ್ಲ ಹಾಕಿ ಔಷಧಿ ಎಲ್ಲ ಹಾಕಿ ಮಾಡಿದರೆ ಅವ್ರಿಗೆ ಒಂಚೂರು ಇಷ್ಟ ಆಗಲ್ಲ. ಹಾಗೆ ಅವರೇ ಅಲ್ಲೇ ಕಬ್ನಲ್ಲಿ ಮಾರ್ತಾ ಇದ್ರು. ಹಾಗೆ ಎಲ್ಲರೂ ನಂಗೆ ಗ್ಲಾಸ್ ಕಬ್ನಲ್ಲಿ ಕುಡ್ಕೊಂಡ್ವಿ. ಹಾಗೆ ಹಲಸಿನ ಕೂಡ ಇಟ್ಟಿದ್ರು. ಹಲಸಿನ ಕೂಡ ತುಂಬಾನೇ ಸ್ವೀಟಾಗಿತ್ತಂತೆ ಲಾಸ್ಟ್ ಟೈಮ್ ಕೂಡ ತಗೊಂಡಾಗ. ಸರಿ ಆಯಿತು ಅಂತಂದ್ಬಿಟ್ಟು ಹಲಸಿನ ಕೂಡ ತಗೊಂಡ್ವಿ. ಈ ಥರ ಇವರೇ ಇಲ್ಲೇ ಕಿತ್ತು ಮಾರ್ತಾರೆ ನೋಡಿ. ಅಲ್ಲೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಐಟಮ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದು ಎಷ್ಟೇ ಆದರೂ ಪರವಾಗಿಲ್ಲ, ಈ ಥರ ಹೊರಗಡೆ ಬಂದಾಗ ನಾವು ತಗೊಬಿಡ್ತೀವಿ ನಮ್ಗೆ ಇಷ್ಟ ಆಯಿತು ಅಂತಂದರೆ. ಹಾಗೆ ನಮ್ಮ ಅಭಿನೂ ಕೂಡ ಅಷ್ಟೇನೆ, ಅವನಿಗೆ ಮಾವಿನ ಹಣ್ಣು ಅಂದರೆ ಸಖತ್ತು ಇಷ್ಟ, ಯಾರಿಗೂ ಕೊಡಲ್ಲ, ಆ ರೀತಿ ತಿಂದ್ಬಿಡ್ತಾನೆ ಅವನು. ಅದೊಂದೇ ಹಣ್ಣು ಅವನು ಅಷ್ಟು ಇಷ್ಟಪಟ್ಟು ತಿನ್ನೋದು ನೋಡಿರೋದು ನಾನು. ಹಾಗೆ ಹೋಗ್ತಾ ಹೋಗ್ತಾ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗ್ಬಿಡ್ತೀವಿ. ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ನಾವು ಗಾಡಿನ ಫಾಸ್ಟಾಗಂತೂ ನಿಜವಾಗ್ಲೂ ಓಡ್ಸೋಕ್ಕಾಗಲ್ಲ, ಒಂದು ಲಿಮಿಟಲ್ಲಿ ಓಡಿಸ್ಬೇಕಾಗಿರುತ್ತೆ. ಅವನಿಗೆ ಕೇಕ್ ಆರ್ಡರ್ಸ್ ಇತ್ತು ಅನ್ನೋದೇ ಒಂದು ಟೆನ್ಷನ್ ಇದ್ದಿದ್ದು. ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ನಿಜವಾಗ್ಲೂ 7:30 ಆಗೋಗಿತ್ತು. ಹೋದ ತಕ್ಷಣ ಅಲ್ಲಿ ಮನೆಗೂ ಕೂಡ ಹೋಗ್ಲಿಲ್ಲ ನಾವು, ಅಲ್ಲೇ ಬೇಕ್ರಿ ಹತ್ರನೇ ಕಾರ್ ನಿಲ್ಲಿಸ್ಬಿಟ್ಟು ಅಪ್ಪ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಕೇಕ್ ಮಾಡೋಕೆ ಒಳಗಡೆ ಹೊಂಟೋಗ್ಬಿಟ್ರು. ನಾವು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಅಂದರೆ ನಾನು ಸ್ಟಾರ್ಟಿಂಗ್ ಓಪ್ನಿಂಗಲ್ಲಿ ಟೈಮಲ್ಲಿ ಮಾತ್ರ ನಾನು ಇಲ್ಲಿ ಬೇಕ್ರಿಗೆ ಬಂದಿದ್ದಿದ್ದು ಅಲ್ವಾ, ಅದಕ್ಕೆ ಅಲ್ಲೇ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಮನೆಗೆ ಬಂದುಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೆ. ನಮ್ಮಮ್ಮ ಬಿರಿಯಾನಿ ಮಾಡೋಣ ಅಂತಂತು, ಸರಿ ಆಯಿತು ಅಂತಂದ್ಬಿಟ್ಟು ಎಲ್ಲನೂ ಹೆಚ್ಕೊಡ್ತೀನಿ ಅಂತಂದ್ಬಿಟ್ಟು ಈ ಸಣ್ಣ ಪುಟ್ಟ ಈರುಳ್ಳಿ, ಈ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಇದನ್ನೆಲ್ಲನೂ ಹೆಚ್ಕೊಡ್ತಿದ್ದೆ. ಇದು ಯಾವುದೇ ರೆಸಿಪಿ ಕ್ಯಾಪ್ ಮಾಡೋಕ್ಕಾಗಲಿಲ್ಲ ನನಗೆ.
ಏನಕ್ಕೆ ಅಂತಂದರೆ ಅವತ್ತು ತುಂಬ ಟೈಮ್ ಆಗಿಬಿಟ್ಟಿತ್ತಲ್ಲ, ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು, ಅದಕ್ಕೆ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಹಾಗೆ ಅಲ್ಲಿ ಇವಾಗ ನಾನು ವೇರ್ ಮಾಡಿದ್ದೀನಲ್ಲ ನೈಟ್ ಸೂಟು, ಆ ಕಾರ್ಡ್ ಸೆಟ್, ಅದು ಕೂಡ ಇವತ್ತೇ ನಾನು ಪರ್ಚೇಸ್ ಮಾಡಿದ್ದು, ಅದೇ ಅಂಗಡಿಲೇ ಪರ್ಚೇಸ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. 900 ಸಮಥಿಂಗ್ ಏನೋ ಕೊಟ್ಟೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ಅಲ್ಲಿ. ಇದು ಒಂದು ಮೂರನೇ ಡ್ರೆಸ್ ಏನೋ ನಾನು ಅಲ್ಲಿ ತೊಗೊಂಡಿರೋದು. ನಮ್ಮಮ್ಮ ನಾನು ಎಲ್ಲ ಹೆಚ್ಚಿಕೊಟ್ಟ ಮೇಲೆ ಎಲ್ಲ ಒಗ್ಗರಣೆ ಎಲ್ಲ ಹಾಕ್ತಾಯಿದ್ರು. ಇದು ಬಿರಿಯಾನಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾವಾಗಲೂ ಇನ್ನೊಂದು ಸಲ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಕೂಡ ಇವ್ರ ಹತ್ರನೇ ಬಿರಿಯಾನಿನ ಕಲ್ತಿದ್ದು. ಇವಾಗ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲ್ತಿರ್ಬೋದು, ಬಟ್ ಮುಂಚೆ ಎಲ್ಲ ನಮ್ಮಮ್ಮ ಏನು ಅಡುಗೆ ಹೇಳ್ಕೊಟ್ಟಿದ್ರು ಅದೇ ಎಲ್ಲ ಕಲ್ತಿರೋದು. ಯಾವತ್ತೇ ಇದ್ರು ಅಮ್ಮನೇ ಮೊದಲನೇ ಗುರು ಅಂತ ಎಲ್ಲರೂ ಹೇಳ್ತಾರೆ ಅಲ್ವಾ, ಅದೇ ರೀತಿ ನನಗೆ ಓದೋದ್ರಲ್ಲಾಗಿರ್ಬೋದು, ನನ್ನ ಅಡುಗೆಲಾಗಿರ್ಬೋದು, ನನ್ನ ಲೈಫಲ್ಲಾಗಿರ್ಬೋದು, ನಮ್ಮಮ್ಮನೇ ಫಸ್ಟು ನನ್ನ ಗುರು ಹೇಳಬೇಕು ಅಂತಂದರೆ. ಅದಕ್ಕೆ ನನಗೂ ಸಖತ್ ಹಸ್ವಾಗ್ತಿತ್ತು. ನಮ್ಮ ಪಾಪಂಗೂ ಕೂಡ ನಿದ್ದೆ ಬರೋ ರೀತಿ ಆಗ್ಬಿಟ್ಟಿತ್ತು ಅವನಿಗೆ. ಸರಿ ಆಯಿತು, ಬೇಗ ಬೇಗ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅವನು ಬರ್ಡೇ ಇತ್ತಲ್ಲ, ಅದಕ್ಕೆ ಏನಾರ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಬಿಟ್ಟು ನಮ್ಮ ಅಂಕಲ್ ಕೂಡ ಇಲ್ಲೇ ಇದ್ದರು. ಅದಕ್ಕೆ ಸರಿ ಆಯಿತು ಅಂತಂದ್ಬಿಟ್ಟು ಸ್ವಲ್ಪ ಚಿಕನ್ ತರಿಸ್ಬಿಟ್ಟು ಬಿರಿಯಾನಿ ಮಾಡಿದ್ವಿ. ಸಾಮಾನ್ಯವಾಗಿ ಇಲ್ಲಿ ಬಿರಿಯಾನಿ ಮಾಡ್ತಾರೆ ಅಂತಂದರೆ ಈ ಥರ ಮಾಂಸದ ಕೋಳಿ ಅದೆಲ್ಲ ಥರ ಇಲ್ಲಿ ಮೊಟ್ಟೆ ಕೋಳಿನೇ ಬೇಯಿಸ್ಬಿಟ್ಟು ಅದರಲ್ಲಿ ಬಿರಿಯಾನಿ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಂಗೆ ಇವಾಗಲೂ ಅಷ್ಟೇ, ನಾವು ಚಿಕ್ಕ ವಯಸ್ಸಿಂದ ಇಷ್ಟು ಉದ್ದ ಆಗಿರೋವರೆಗೂ ನಮ್ಮ ಅಮ್ಮನ ಕೈಲಿ ಅಡುಗೆ ಊಟ ಮಾಡ್ತಿದ್ದೀವಿ ಅಲ್ವಾ ನಾವು. ಈ ಬಿರಿಯಾನಿ ಅಂದರೆ ಏನೋ ಒಂಥರ ಸ್ಪೆಷಲ್ಲು. ನಮ್ಮಮ್ಮ ಪಲಾವ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಒಂಥರ ಘಮ ಘಮ ಅಂತಿರುತ್ತೆ. ಎಷ್ಟೊತ್ತಿಗೆ ತಿಂತೀನಿ ಎಷ್ಟೊತ್ತಿಗೆ ತಿಂತೀನಿ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ ನಿಜವಾಗ್ಲೂ. ಅಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ. ಪಲಾವ್ನು ಅಷ್ಟೇ ಬಿರಿಯಾನಿ ಥರನೇ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಸ್ವಾಗ್ತಿತ್ತಲ್ಲ, ಅವ್ರು ಬರೋದಿನ್ನೂ ಲೇಟ್ ಆಗುತ್ತೆ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ನಮ್ಮ ಪಾಪನೂ ಕೂಡ ನಿದ್ದೆ ಮಾಡೋ ರೀತಿ ಮಾಡ್ಕೊಬಿಟ್ಟಿದ್ದ. ಎಲ್ಲರೂ ಮೂರು ಜನನೂ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅವನು ಊಟನ ನಿದ್ದೆ ಮಾಡ್ತಾ ಮಾಡ್ತಾ ಮಾಡ್ತಾನೆ ಪಾಪ ಊಟ ಮಾಡ್ಕೊಂಡ. ಊಟ ಆದ ತಕ್ಷಣನೇ ಹೋಗಿ ಮಲ್ಕೊಬಿಟ್ಟ. ನಾನು ಕೂಡ ಮಲ್ಕೊಂಡೆ. ಇಲ್ಲಿಗೆ ಇವತ್ತಿನ vlogನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.